ರೋಗಮುಕ್ತ ಬೆಳೆ ಚೆನ್ನಾಗಿದ್ರೆ ಮನುಷ್ಯ ಆರೋಗ್ಯವಾಗಿರಲು ಸಾಧ್ಯ ಎಂದು ಗಾವಡಗೆರೆ ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿ ಶ್ರೀಕಾಂತ್ ರೈತರಿಗೆ ಸಲಹೆ ನೀಡಿದರು. ಹುಣಸೂರು ತಾಲೂಕಿನ ಹಿರೀಕ್ಯಾತನಹಳ್ಳಿ ಗ್ರಾಮದಲ್ಲಿ ಐಟಿಸಿ ಮತ್ತು ಔಟ್ರೀಚ್ ಸಂಸ್ಥೆ ಏರ್ಪಡಿಸಿದ ರಾಗಿ ಬೆಳೆ ಕ್ಷೇತ್ರದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಾ, ಅತಿಯಾದ ಗೊಬ್ಬರ ಹಾಕುವುದರಿಂದ ಪೋಷಕಾಂಶದ ಕೊರತೆ ಉಂಟಾಗಲಿದೆ. ರೈತ ಬೆಳೆಗಳನ್ನು ಬೆಳೆಯುವ ಪ್ರಮಾಣ ಜಾಸ್ತಿ ಮಾಡಿಕೊಳ್ಳುತ್ತಿದ್ದು, ಭೂಮಿಗೆ ವಿರಾಮ ನೀಡದೆ ಬೆಳೆದರೆ ಇಳುವರಿ ಜೊತೆಗೆ ಆರ್ಥಿಕತೆ ಕುಂಠಿತವಾಗುತ್ತೆ. ಭೂಮಿಯಲ್ಲಿ ಪ್ರತಿ ವರ್ಷ ಒಂದು ಅಥವಾ ಎರಡು ಬೆಳೆ ಬದಲು ಮೂರು ಬೆಳೆದರೆ ಭೂಮಿ ಶಕ್ತಿ ಕಳೆದುಕೊಂಡು ಇಳುವರಿ ಕುಂಠಿತಗೊಳ್ಳುತ್ತಿರುವುದಕ್ಕೆ ಇದೇ ಕಾರಣ. ಸಸ್ಯಗಳು ಚೆನ್ನಾಗಿದ್ರೆ ಜೀವಿಗಳು ಚೆನ್ನಾಗಿರುತ್ತವೆ, ಮನುಷ್ಯರು ಕೂಡ ಚೆನ್ನಾಗಿ ಬದುಕಲು ಸಾಧ್ಯ. ಮಣ್ಣಿನ ಆರೋಗ್ಯದ ಕಡೆ ರೈತರು ಹೆಚ್ಚು ಕಾಳಜಿ ವಹಿಸಬೇಕು ಎಂದು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದರು. ಇನ್ನು ಹೋಬಳಿ ಮಟ್ಟದ ತೋಟಗಾರಿಕಾ ಅಧಿಕಾರಿ ಫಯಾಜ್ ಪಾಷ ಮಾತನಾಡಿ, ತೋಟಗಾರಿಕೆ ಇಲಾಖೆಯಿಂದ ಹಲವು ರೈತರಿಗೆ ದೊರಕುವ ಸೌಲಭ್ಯ ಹಾಗೂ ಹನಿ ನೀರಾವರಿ, ಪಂಪ್ಸೆಟ್ಗಳಿಗೆ ಸೋಲಾರ್ ಮತ್ತಿತರ ಸೌಲಭ್ಯಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು.
ಬರೀ 20% ಅಷ್ಟೇ. ಇನ್ನು 80% ಅದು ವಾತಾವರಣದಲ್ಲಿ ಇರ್ತಕ್ಕಂಥದ್ದನ್ನ ಎಳ್ಕೊಂಡು ಬೆಳೀತದೆ. ಅಂದ್ರೆ ವಾತಾವರಣದಲ್ಲಿ ಇರೋದೇನು? ಆಮ್ಲಜನಕ, ಜಲಜನಕ ಮತ್ತೆ ಇಂಗಾಲ. ಈ ನಾವು CHO ಅಂತ ಕರಿತೀವಿ. ಈಗ ನಮಗೆ ಗೊಬ್ಬರ ಹಾಕೋದಕ್ಕೆ ಗೊತ್ತು, NPK ಅಂತ ಕರಿತೀವಿ, ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ. ಅಂದ್ರೆ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು ನಾವು ಹಾಕ್ತೀವಲ್ಲ, ಯೂರಿಯಾ ರೂಪದಲ್ಲಿ ಹಾಕ್ತೀವಿ, ಅದು ನೈಟ್ರೋಜನ್ನು ಅಥವಾ ಸಾರಜನಕ. DAP ಅಲ್ಲಿ ಫಾಸ್ಫರಸ್ಸು, MOP ಅಲ್ಲಿ ರಂಜಕ ಅಥವಾ ಪೊಟ್ಯಾಶನ್ನು ಹಾಕ್ತೀವಿ. ಈ ಮೂರು ನಮಗೆ ಅತಿಯಾಗಿ ಬೇಕು, ಹೆಚ್ಚಾಗಿ ಬೇಕು ಅನ್ನೋದು ನಮ್ಗೆ ಗೊತ್ತು. ಆ ಮೂರೇ ನಾವು ಗೊಬ್ಬರ ಹಾಕೋದು. ಅದರಲ್ಲಿ ಈಗ ಪೊಟ್ಯಾಶ್ ಕಮ್ಮಿ ನಾವು ಪೊಟ್ಯಾಶ್ ಹಾಕಲ್ಲ, ಈ ಯೂರಿಯಾ ಮತ್ತೆ DAP ಅಂಶ ಮಾತ್ರ ಹಾಕ್ತೀವಿ ಜಾಸ್ತಿ. ಪೊಟ್ಯಾಶನ್ನ ಬಿಟ್ಟಿದ್ದೀವಿ. ಹಂಗಾಗಿ ಏನಾಗ್ತಿದೆ, ನಮ್ಮ ಮಣ್ಣಲ್ಲಿ ಅವುಗಳ ಪ್ರಮಾಣ ಹಂಗೆ ಮೇಂಟೈನ್ ಆಗ್ತದೆ, ಉಳಿದ ಪೋಷಕಾಂಶಗಳ ಪ್ರಮಾಣ ಕಮ್ಮಿ ಆಗ್ತಾ ಬಂದಿದೆ. ಯಾಕಂದ್ರೆ ಬರೀ ಮೂರು ಪೋಷಕಾಂಶಗಳಿಂದ ನಮ್ಮ ಬೆಳೆ ಬೆಳೆಯಲ್ಲ. ನಮ್ಮ ಬೆಳೆ ಅದು ಚೆನ್ನಾಗಿ ಬೆಳಿಬೇಕು ಅಂದ್ರೆ, ಒಂದು ಸಸ್ಯ ಬೆಳಿಬೇಕು ಅಂದ್ರೆ ಅದಕ್ಕೆ 16 ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ. ಈ 16 ಪೋಷಕಾಂಶಗಳನ್ನ ನಾವ್ ಎಲ್ಲಿ ಕೊಡ್ತಾ ಇದೀವಿ? ನಾವು ಕೊಡ್ತಾ ಇರೋದು ಯೂರಿಯಾ, DAP, potash. ಇವಾಗ ಏನ್ ಮಾಡ್ತೀವಿ, ಶುಂಠಿ ಎಲ್ಲ ಬಂದ್ಮೇಲೆ ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ ಕಡೆ ಗಮನ ಹರಿಸ್ತಿದೀವಿ. ಭತ್ತಕ್ಕೆ ಜಿಂಕ್ ಸಲ್ಫೇಟು ಅಥವಾ ಸತುವಿನ ಸಲ್ಫೇಟ್ ಹಾಕ್ತೀವಿ. ತೆಂಗಲ್ಲಿ ಏನಾರು ಎಲೆ ಅರಳು ಉದುರ್ತೈತೆ, ಅಡಿಕೆಯಲ್ಲಿ ಅರಳು ಉದುರ್ತೈತೆ, ಅವಾಗ ಬೋರಾಕ್ಸ್ ಕಡೆ ಗಮನ ಹರಿಸ್ತಾ ಇದೀವಿ. ಸೊ ಮ್ಯಾಕ್ಸಿಮಮ್ ಅಂದ್ರೆ ನಾವು 5ರಿಂದ 6 ಪೋಷಕಾಂಶಗಳ ಮೇಲೆ ಈಗ ಅಷ್ಟೇ ಡಿಪೆಂಡ್ ಆಗಿದ್ದೀವಿ. ಯಾಕೆ ಹಿಂಗಾಯ್ತು? 2060-70ನೇ ಸಾಲಿನಲ್ಲಿ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಸ್ಟಾರ್ಟ್ ಆದಾಗ ನಮ್ಮ ಯಾವುದೇ ರೈತರು ಯೂರಿಯಾ ಗೊಬ್ಬರನ ಹಾಕ್ತಿರ್ಲಿಲ್ಲ. ಸಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕಿನೇ ಎಲ್ಲ ಬೆಳೆಗಳನ್ನ ಬೆಳೀತಾ ಇದ್ರು.
ನಮ್ಮ ಅವಾಗ ಏನಾಗಿತ್ತು, ನಮ್ಮ ಒಂದು ಜನಸಂಖ್ಯೆಗೆ ಮಟ್ಟಕ್ಕೆ ನಾವು ಉತ್ಪಾದನೆ ಮಾಡ್ತಕ್ಕಂಥ ಆಹಾರ ಮಟ್ಟ ಕಾಲಕ್ಕೆ ಅದು ಸ್ವಲ್ಪ ಕಡಿಮೆನೇ ಇತ್ತು ಅವಾಗ. ಅಂದ್ರೆ ನಾವಿನ್ನ ನಾವು ಸೆಲ್ಫ್ ಸಫಿಷಿಯನ್ಸಿ, ನಮ್ಮ ಸ್ವಾವಲಂಬಿಯನ್ನ ನಾವು ಮಾಡ್ಕೊಂಡಿರ್ಲಿಲ್ಲ. ಅಂದ್ರೆ ನಾವು ಫುಡ್ಡಲ್ಲಿ ನಮ್ಗೆ ಎಷ್ಟು ಬೇಕಷ್ಟು ಬೆಳ್ಕೊತಾ ಇರ್ಲಿಲ್ಲ. ಹಿಂದೆ ಈಗ ನಮ್ಮ ತಾತನ ಕಾಲಕ್ಕೆ ಹೋದ್ರೆ ನಮ್ಮ ಮನೆಗಾಗಷ್ಟು ಕಟ್ಟಿಗೆ ತುಂಬಿದ್ರೆ ಸಾಕು, ಯಾರು ಕೂಡ ರಾಗಿ ಭತ್ತನ ಮಾರಕ್ಕೆ ಅಂತ ಯಾರು ಬೆಳಿತಿರ್ಲಿಲ್ಲ ಅಲ್ವಾ? ನಾವು ಕಟ್ಟಿಗೆ ತುಂಬಿದ್ರೆ ಕಣಜ ತುಂಬಿಕೊಂಡ್ರೆ ನಮ್ದು ಯಾವುದೇ ಕಾರಣಕ್ಕೂ ನಮ್ ನೆಕ್ಸ್ಟ್ ಬರೋವರೆಗೆ, ನೆಕ್ಸ್ಟ್ ನಾವು ನೆಕ್ಸ್ಟ್ ರಾಗಿನ ಕಟಾವು ಮಾಡೋವರೆಗೆ ನಮ್ಮ ಮನೆಗೆ ಆಹಾರ ಆಗ್ಬೇಕು ಅನ್ನೋ ಲೆಕ್ಕದಲ್ಲಿ ನಮ್ಮ ಮನೆ ಇರ್ತಿತ್ತು. ತದನಂತರದಲ್ಲಿ ಏನಾಯ್ತು, ಅದನ್ನ ನಾವು ಬೇರೆಯವ್ರಿಗೆ ಮಾರಾಟ ಮಾಡಕ್ಕೆ ಸ್ಟಾರ್ಟ್ ಆಯ್ತು. ಆಗ ನಮ್ಮಲ್ಲಿ ಇಳುವರಿ ಪ್ರಮಾಣ ಕಡಿಮೆ, ಅದನ್ನ ವೃದ್ಧಿ ಮಾಡಬೇಕು ಅಂತ ಬಂತು. ಆ ವೃದ್ಧಿ ಮಾಡೋ ಉದ್ದೇಶಕ್ಕೆ ನಾವೇನ್ ಮಾಡಿದ್ವಿ, ಹಸಿರು ಕ್ರಾಂತಿ ಸ್ಟಾರ್ಟ್ ಆಯ್ತು. ಹಸಿರು ಕ್ರಾಂತಿ ಅಂದ್ರೆ ನಮ್ಮ ಇರ್ತಕ್ಕಂತಹ ಬೆಳೆಗಳ ಜೊತೆಗೆ ಒಳ್ಳೆ ಉತ್ತಮ ಇಳುವರಿ ಕೊಡ್ತಕ್ಕಂತಹ ಹೊಸ ಬಿತ್ತನೆ ಬೀಜಗಳನ್ನ ಬಳಸೋದು ಸ್ಟಾರ್ಟ್ ಆಯ್ತು, ರಾಸಾಯನಿಕ ಗೊಬ್ಬರಗಳನ್ನ ಬಳಸೋದು ಸ್ಟಾರ್ಟ್ ಆಯ್ತು, ಮತ್ತೆ ಒಳ್ಳೆಯ ಹೊಸ ತಂತ್ರಜ್ಞಾನಗಳು, ಈಗ ಉಳುಮೆ ಮಾಡೋದಿರ್ಬೋದು, ಮಷಿನರೀಸ್ ಇರ್ಬೋದು, ಆ ಒಂದು ಮತ್ತೆ ನಮ್ಮ ಇರಿಗೇಷನ್ ಏನು ನೀರಾವರಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಆ ಒಂದು ನೀರಾವರಿ ಈಗ ವರ್ಷದಲ್ಲಿ ಒಂದು ಸೀಸನ್ ಅಲ್ಲಿ ನಮಗೆ ಮಳೆ ಆಗ್ತದೆ, ಇನ್ನು ಎರಡು ಸೀಸನ್ನು ಮಳೆ ಪ್ರಮಾಣದ ಕಡಿಮೆ ಆಗ್ತದೆ. ನೆಕ್ಸ್ಟ್ ಸೀಸನ್ ಈಗ ಹಿಂಗಾರಿಗೆ ಸ್ವಲ್ಪ ಕಡಿಮೆ ಆಗ್ತದೆ, ಬೇಸಿಗೆಯಲ್ಲಿ ಯಾವುದೇ ಮಳೆ ಇರಲ್ಲ. ನಾವೇನ್ ಮಾಡ್ತಿದ್ವಿ ಬೇಸಿಗೆಯಲ್ಲಿ ಹಿಂದೆ, ಈಗ ಒಂದು 20 ವರ್ಷ ಹಿಂದೆ ತಗೊಂಡ್ರೆ ಬೇಸಿಗೆಯಲ್ಲಿ ಹಸುಗಳನ್ನ ಮೇಯಿಸೋರು ಯಾರು ಇರ್ಲಿಲ್ಲ, ಎಲ್ಲ ಕೋಲಿ ಅನ್ನೋದೇ ನಮ್ಮಲ್ಲಿ ಇರ್ತಿತ್ತು, ಕೋಲಿ ಬಿಡ್ತಿದ್ವಿ. ಇವಾಗ ಕೋಲಿ ಬಿಡೋದು ಎಲ್ಲಾರು ಕೇಳಿದಿರಾ? ಇಲ್ಲ. ಯಾಕೆಂದ್ರೆ ಒಬ್ರು ಯಾರೋ ಇನ್ನೊಬ್ರು ಬೆಳೆ ಮಾಡಿರ್ತಾರಲ್ಲಿ. ಆ ಹಿಂದೆ ಅದು ಒಂದು ಜನರಲ್ ಆಗಿ ಹೆಂಗೆ ಸಾಮಾನ್ಯವಾಗಿ ಹೆಂಗ್ ಬಂದಿತ್ತಂದ್ರೆ, ಬೇಸಿಗೆ ಸಮಯ ಅಂದ್ರೆ ಈಗ ಹಿಂಗಾರಲ್ಲಿ ಈಗ ಭತ್ತ ಮತ್ತೆ.